ಬಡವರ ಬಾಳಿಗೆ ಪ್ರತಿದಿನ ಉಸಿರಿಗೆ ಉಸಿರಾದವ.
ಪದ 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 ಭಗೀರಥ ಭಗೀರಥ. ಭಗೀರಥ. ಜಗ್ಗೋದಿಲ್ಲವೋ, ಬಗ್ಗೋದಿಲ್ಲವೋ, ತಗ್ಗೋದಿಲ್ಲವೋ, ಇವನು ಸುಮ್ಮನೆ ಅಲ್ಲವೋ. ಬಂದ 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 ಭಗೀರಥ. ಜಗ್ಗೋದಿಲ್ಲವೋ, ಬಗ್ಗೋದಿಲ್ಲವೋ, ತಗ್ಗೋದಿಲ್ಲವೋ, ಇವನು ಸುಮ್ಮನೆ ಅಲ್ಲವೋ. ಬಂದ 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 ಭಗೀರಥ.
ಈ ಛಲಗಾರ ಎಲ್ಲವನು ಗೆಲ್ಲುವ ವೀರ ಸೂರ ಬಂದ ಹಮೀರ ಜಾದೂಗಾರ ಪ್ರೀತಿಲಿಯವನು ಕುಬೇರ ಬಂದ ನೋಡು ನಮ್ಮ ಸರ್ದಾರ.
ನ್ಯಾಯ ಅಂದ್ರೇನೆ ಇವನು, ಸತ್ಯ ಅಂದ್ರೇನೆ ಇವನು, ಕೆಟ್ಟೋರನ್ನ ಕಂಡ್ರೆ ಇವನು ಮುಂದೆ ನುಗ್ಗಿಕೊಳ್ಳೋ.
ಈ ದಿವಸ ಭಗೀರಥ ಪ್ರಾರಂಭವಾಗಿ ಸತತವಾಗಿ ಸ್ವಪ್ನ ಟಾಕೀಸಲ್ಲಿ ಹಾಗೂ ಸಂತೋಷ್ ಟಾಕೀಸಲ್ಲಿ, ಊರ್ವಶಿಲಿ, ಮೈಸೂರು ಪ್ರಭಾ, ಪ್ರಸನ್ನ ಮುಂತಾದ ಎಲ್ಲ ಕಡೆ ಸಿನಿಮಾ ಓಡಿದೆ. 100 ದಿವಸ ಪೂರೈಸಿದೆ. ಅಭಿಮಾನಿ ದೇವರುಗಳು ಸಿನಿಮಾನ ನೋಡಿದರೆ ಎಲ್ಲ ವರ್ಗದವರು ಅವರಿಗೆ ಭಗೀರಥ ತಂಡದಿಂದ ಅವರಿಗೆ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಸಂಭ್ರಮ ಬಹಳ ಸಂತೋಷವಾಗಿದೆ. ಹಾಗೂ ನಮ್ಮಲ್ಲಿ ಎಲ್ಲ ವರ್ಗದವರು ಕೆಲಸ ಮಾಡಿ ಇವತ್ತು ಸಂಭ್ರಮನ ಆಚರಿಸ್ತಾ ಇದ್ದೀವಿ. ಬಹಳ ಸಂತೋಷ ಆಗಿದೆ ನಮಗೆ, ತುಂಬಾ ಸಂತೋಷ ಆಗಿದೆ. ಮುಂದೆ ತೆಗೆಯುವಂತ ಸಿನಿಮಾಗಳಿಗೂ ಅಭಿಮಾನಿ ದೇವರುಗಳು, ಪ್ರೇಕ್ಷಕರು ನೋಡಿ ನಮಗೆ ಸಿನಿಮಾನ ಆಶೀರ್ವಾದ ಮಾಡಲಿ ಅಂತೇಳಿ ಈ ಸಂದರ್ಭ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಏ ಬಂದ ಬಂದ.
ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಚೇಂಬರ್ ಅವರು, ಡಿಸ್ಟ್ರಿಬ್ಯೂಷನ್ ಅವರು ಸಿನಿಮಾಗಳು ಬಿಡುಗಡೆ ಆಗುವಂಥ ಸಂದರ್ಭಗಳಲ್ಲಿ ಕರೆಸಿ ಸ್ವಲ್ಪ ಮಾತಾಡಿ, ಯಾವ್ಯಾವ ಸಿನಿಮಾ ಯಾವ ಟೈಮ್ ಬಿಡುಗಡೆ ಆಗಬೇಕು ಅದಾದರೆ ಜನಕ್ಕೆ ರೀಚ್ ಆಗುತ್ತೆ. ಜನ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡೋದಕ್ಕೆ ಅನುಕೂಲ ಆಗುತ್ತೆ. ಇದು ಒಂದು ಭಾಗ. ಎರಡನೇ ಭಾಗ, ಈ ನಮ್ಮ ಭಗೀರಥನ ತೆಗಿಬೇಕಾದ್ರೆ ಬಹಳ ವಿಶೇಷವಾಗಿ ಅಣ್ಣಮ್ಮ ಬಂಡೆ ಮಹಾಕಾಳಿ ತಾಯಿ ಆಶೀರ್ವಾದದಲ್ಲಿ ಮುಹೂರ್ತ ಆಯಿತು. ಬಹಳ ಆಶೀರ್ವಾದ ತಾಯಿದು. ಅದನ್ನ 1,000 ಸಲ ಹೇಳಿದ್ರೆ ನಂಗೆ ತೃಪ್ತಿ ಇದೆ. ಬೆಂಗಳೂರಲ್ಲಿ ಸಿನಿಮಾ ನಿಲ್ಬೇಕಾದ್ರೆ ನಮಗೆ ಅಣ್ಣಮ್ಮ ತಾಯಿ ಆಶೀರ್ವಾದ.
ಬಂದ ಬಂದ ಚಿಮ್ಮುವ ಗುಮ್ಮುವ, ಬಂದ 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 ನಂಬೋರಿಗೆ ಬಾಂಧವ, ಬಂದ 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 ನಮ್ಮ ಪರವಾಗಿ ಹೋರಾಡುವ.
ಪ್ರೇಕ್ಷಕ ಬಂಧುಗಳು, ಪ್ರೇಕ್ಷಕ ದೇವ್ರ ಅಭಿಮಾನಿಗಳು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಚಿತ್ರನ ಗೆಲ್ಸಿದ್ದಾರೆ. ನನ್ನ ಚಿತ್ರ ಗೆಲ್ಸಿದ್ದಾರೆ ಅಂತ, ನಮ್ಮ ಚಿತ್ರ ಗೆಲ್ಸಿದ್ದಾರೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಸ್ಯಾಂಡ್ಲ್ವುಡ್ ಇವತ್ತು ಕನ್ನಡ ಒಂದು ಚಿತ್ರರಂಗವನ್ನು ಗೆಲ್ಸಿದ್ದಾರೆ ಅವರು ಇವತ್ತು. ಇವಾಗ ಹೇಗೆ ನಮಗೆ KGF ಇರ್ಬೋದು ಮತ್ತು ಕಾಂತಾರ ಇರ್ಬೋದು, ನಮ್ಮ ನಿರ್ಮಾಪಕರು ಚೇತನ್ ರಮೇಶ್ ಹೇಳ್ತಾ ಇದ್ರು, ಈ KGF ಮತ್ತು ಕಾಂತಾರ ಮಧ್ಯೆ ನಡುವೆ ನಮ್ಮದು ಒಂದು ಸಿನಿಮಾ ಇದು ಆಗತ್ತೆ. ಅದು ಅಲ್ಲಿ ಬಂಡೆ ಮಹಾಕಾಳಮ್ಮನ ದೇವಸ್ಥಾನದಲ್ಲಿ ನಾವು ಮುಹೂರ್ತ ಮಾಡಿದಂಥ ದಿವಸದಿಂದನೂ ಕೂಡ ಅವ್ರು ಚೇತನ್ ರಮೇಶ್ ಅದನ್ನೇ ಹೇಳ್ತಾ ಇದ್ದಾರೆ. ಬಂಡೆ ಮಹಾಕಾಳಮ್ಮ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಅವ್ರ ಆಶೀರ್ವಾದದಲ್ಲಿ ಈ ಸಿನಿಮಾ ಓಡೇ ಓಡುತ್ತೆ, ಕಾಂತಾರ ಮತ್ತು KGF ಮಧ್ಯೆ ನಿಂತ್ಕೊಳ್ಳುತ್ತೆ ಅಂತೇಳಿ ಅವ್ರ ಮಾತೇ ನಿಜ ಆಗೋಯ್ತು ಇವತ್ತು. ಹಾಗಾಗಿ ಮತ್ತು ಇನ್ನೂ ಅನೇಕರು ಜೊತೆಗೆ JP ಅಭಿಮಾನಿ ಬಳಗದವರು ಎಲ್ಲರೂ ಕೂಡ ನಾಳೆ ಅಲ್ಲಿ ಗನ್ ಹೌಸಿಂದ ಅವರು ಸ್ಟಾರ್ ಮೆರವಣಿಗೆಯನ್ನು ಪ್ರಭಾ ಟಾಕೀಸ್ವರೆಗೂ ಕೂಡ ನಾಳೆ 11 ಗಂಟೆಗೆ ತೊಗೊಂಡು ಬರ್ತಾ ಇದ್ದಾರೆ. ನಿಜಕ್ಕೂ ಖುಷಿ ಆಗ್ತಾ ಇದೆ. ನಾನೊಬ್ಬ ಬರೀ ಕೇವಲ ಹೋರಾಟಗಾರ ಅಲ್ಲ, ಒಂದು ಕಲಾವಿದನಾಗಿ ಮಾಡಿಬಿಟ್ರಿ ಇವತ್ತು ಜನ. ನಾನು ಮರೆಯೋಕ್ಕಾಗಲ್ಲ ಲೈಫಲ್ಲಿ. ಈ ಒಂದು ಚಿತ್ರದಲ್ಲಿ ನನ್ನನ್ನು ಒಂದು ಅದ್ಭುತ.